2 ದಶಕಗಳ ಕಾಲ ವಿಜಯನಗರ ಜಿಲ್ಲೆಗಾಗಿ ಪಶ್ಚಿಮ ತಾಲೂಕುಗಳ ಜನತೆ ನಡೆಸಿಕೊಂಡು ಬಂದ ಹೋರಾಟದ ಹಾದಿ ಹೇಗಿತ್ತು, ಜೊತೆಗೆ ಇಲ್ಲಿರ್ತಕ್ಕಂಥ ಜನ ವಿಜಯನಗರ ಜಿಲ್ಲೆ ಘೋಷಣೆ ಆಗಲಿಕ್ಕೆ ಏನೆಲ್ಲ ಪ್ರಯತ್ನಗಳನ್ನು ಮಾಡಿದರು, ಜೊತೆಗೆ ವಿಜಯನಗರ ಜಿಲ್ಲೆ ಘೋಷಣೆ ಆಗುವಲ್ಲಿ ಸಚಿವರಾಗಿರ್ತಕ್ಕಂಥ ಆನಂದ್ ಸಿಂಗ್ರವರ ಕೊಡುಗೆ ಏನು, ಅವರ ತ್ಯಾಗಗಳು ಏನು ಅನ್ನೋದ್ರ ಬಗ್ಗೆ ನಾವು ಪಶ್ಚಿಮ ತಾಲೂಕುಗಳ ಜನಾಭಿಪ್ರಾಯ ಸಂಗ್ರಹಣೆಗೆ ಬಂದಿದ್ದೇವೆ. ಅಲ್ಲಿರ್ತಕ್ಕಂಥ ಹೋರಾಟಗಾರರ ಜೊತೆಗೆ ಪ್ರಮುಖ ನಾಯಕರ ಮನವಿಯನ್ನು ಮತ್ತು ಜೊತೆಗೆ ಅವರ ಅನಿಸಿಕೆಗಳನ್ನ ಕೇಳಿ ಬಂದಿದ್ದೇವೆ. ಈಗ ನಾವು ಗಾಂಧೀಜಿಯ ಚಿತಾಭಸ್ಮವನ್ನು ಹೊಂದಿರತಕ್ಕಂಥ ಪ್ರಸಿದ್ಧ ನಾಡಾಗಿರ್ತಕ್ಕಂಥ ಕೂಡ್ಲಿಗಿ ಕ್ಷೇತ್ರಕ್ಕೆ ನಾವು ಬಂದಿದ್ದೇವೆ. ಕೂಡ್ಲಿಗಿ ಕ್ಷೇತ್ರದಲ್ಲಿ ಮೊಟ್ಟ ಮೊದಲ ಬಾರಿಗೆ ಇಲ್ಲಿರ್ತಕ್ಕಂಥ ಪ್ರಶಾಂತ ಸಾಗರ ಶಿವಾಚಾರ್ಯ ಸ್ವಾಮೀಜಿಗಳು ಹಿರೇಮಠ ಕೂಡ್ಲಿಗಿ ಸಂಸ್ಥಾನ ಇಲ್ಲಿಗೆ ನಾವು ಬಂದಿದ್ದೇವೆ. ಸ್ವಾಮೀಜಿಗಳೇ, ಈ ಒಂದು ವಿಜಯನಗರ ಜಿಲ್ಲೆ ಘೋಷಣೆ ಆಗುವಂತಹ ಸಂದರ್ಭದಲ್ಲಿ ಯಾವ ರೀತಿಯೆಲ್ಲ ಹೋರಾಟಗಳನ್ನು ಮಾಡಿದೆ ಅನ್ನೋದ್ರ ಬಗ್ಗೆ ತಮ್ಮ ಅಭಿಪ್ರಾಯಗಳನ್ನು ತಿಳಿಸ್ತೀರಿ.
ಮೊಟ್ಟ ಮೊದಲನೇದಾಗಿ ನಾವು ವಿಜಯನಗರ ಜಿಲ್ಲೆಯನ್ನು ಅಧಿಕೃತವಾಗಿ ಸರ್ಕಾರ ಘೋಷಿಸುವಂತೆ ಮಾಡಿರ್ತಕ್ಕಂತಹ ಮತ್ತು ಅದರಲ್ಲಿ ಬಹಳ ಪ್ರಮುಖ ಪಾತ್ರವನ್ನು ವಹಿಸಿ ತಮ್ಮೆಲ್ಲ ಕೆಲಸಗಳನ್ನು ಬಿಟ್ಟು ಅದಕ್ಕಾಗಿಯೇ ವಿಜಯನಗರ ಜಿಲ್ಲೆಗಾಗಿಯೇ ವಿಜಯನಗರ ಜಿಲ್ಲೆಯ ಒಂದು ಘೋಷಣೆಯಾಗಿ ಅದು ಕರ್ನಾಟಕ ರಾಜ್ಯದ 31ನೇ ಜಿಲ್ಲೆಯಾಗಿ ಹೊರಹೊಮ್ಮಲಿಕ್ಕೆ ಅತ್ಯಂತ ಪ್ರಮುಖ ಪಾತ್ರವನ್ನು ವಹಿಸಿರುವಂತಹ ಆನಂದ್ ಸಿಂಗ್ ಅವರಿಗೆ ನಾನು ಅತ್ಯಂತ ಹೃದಯಪೂರ್ವಕವಾಗಿ ಕೃತಜ್ಞತೆಯನ್ನು ಸಮರ್ಪಿಸ್ತಾ ಇದ್ದೀನಿ. ಅದರ ಜೊತೆಗೆ ಏನು ಕೂಡ್ಲಿಗಿ ತಾಲೂಕು ಅತ್ಯಂತ ಹಿಂದುಳಿದಿರ್ತಕ್ಕಂಥ ತಾಲೂಕು, ಏನು ಬಳ್ಳಾರಿ ಜಿಲ್ಲೆಯಲ್ಲಿ ಏನು ಪಶ್ಚಿಮ ತಾಲೂಕುಗಳೇನಿದಾವ ಆ ತಾಲೂಕುಗಳು ಅತ್ಯಂತ ಹಿಂದುಳಿದಿರ್ತಕ್ಕಂಥ ತಾಲೂಕುಗಳು. ಅಂತಹ ಪಶ್ಚಿಮ ತಾಲೂಕುಗಳು ಈ ಕೂಡ್ಲಿಗಿ ಮತ್ತು ಎಲ್ಲ ಪಶ್ಚಿಮ ತಾಲೂಕುಗಳು ಬಳ್ಳಾರಿ ಜಿಲ್ಲೆ ಬಳ್ಳಾರಿಗೆ ಭಾಳ ದೂರ ಆಗ್ತಿತ್ತು. ಅಂತಹ ಸಂದರ್ಭದಲ್ಲಿ ನಮ್ಮ ಭಾಗದಲ್ಲೂ ಕೂಡ ಭಾಳ ಜನ ನಾಗರಿಕರು, ಶಿಕ್ಷಕರು, ಸಂಘ ಸಂಸ್ಥೆಗಳು ಭಾಳ ಹೋರಾಟ ಮಾಡಿದರು. ಆದರೆ ಅದರ ಫಲಶ್ರುತಿಯಂತೆ ಇವತ್ತು ಆನಂದ್ ಸಿಂಗ್ ಅವರು ಏನು ಆ ಜಿಲ್ಲೆಯನ್ನು ಮಾಡುವುದೇ ನನ್ನ ಉದ್ದೇಶ ಅಂತ ಹೇಳಿ ಅವರು ತಾವು ಸ್ವೀಕರಿಸಿ ಅದನ್ನು ಇವತ್ತು ಕನಸನ್ನು ನನಸಾಗಿಸಿದ್ದಾರೆ. ಇವತ್ತೇನು ಪಶ್ಚಿಮ ತಾಲೂಕುಗಳಿಗೆ ಏನು ಅದು ಒಂಥರ ಬಳ್ಳಾರಿ ದೂರ ಆಗಿತ್ತು. ಇವತ್ತು ಹೊಸಪೇಟೆಯಲ್ಲಿ ವಿಜಯನಗರ ಜಿಲ್ಲೆಯಾಗಿ ಪಶ್ಚಿಮ ತಾಲೂಕುಗಳಿಗೆಲ್ಲವೂ ಕೂಡ ಪೂರ್ವದ ಸೂರ್ಯ ಉದಯದ ಹಾಗೆ ವಿಜಯನಗರ ಜಿಲ್ಲೆ ಉದಯ ಆಗಿದೆ ಅಂತ ಹೇಳಿ ನನಗೆ ಭಾಳ ಹೆಮ್ಮೆ ಅನಿಸ್ತಾ ಇದೆ.
ಆನಂದ್ ಸಿಂಗ್ ರವರು ವಿಜಯನಗರ ಜಿಲ್ಲಾ ಆಗಲೇಬೇಕಂತ ಹೇಳಿ ಆಗಿನ ಸಮ್ಮಿಶ್ರ ಸರ್ಕಾರ ಇದ್ದಂಥ ಕಾಲದಲ್ಲಿ ತಮ್ಮ ಶಾಸಕ ಸ್ಥಾನಕ್ಕೂ ಕೂಡ ರಾಜೀನಾಮೆಯನ್ನು ಕೊಟ್ಟಿರ್ತಕ್ಕಂಥದ್ದನ್ನು ನಾವು ನೋಡಿದ್ದೇವೆ. ಅದರ ತ್ಯಾಗದ ಫಲವಾಗಿ ಇವತ್ತಿನ ದಿವಸ ವಿಜಯನಗರ ಜಿಲ್ಲೆ ಆಗಿದೆ ಅಂತಕ್ಕಂಥ ಭಾವನೆ ಬಹುತೇಕ ಜನರದಿದೆ. ಈ ಬಗ್ಗೆ ಮತ್ತು ಅವರ ತ್ಯಾಗದ ಬಗ್ಗೆ ತಾವೇನಂತೀರಿ ಸ್ವಾಮೀಜಿಗಳೇ?
ವಿಜಯನಗರ ಈ ನಾಡು ಕಂಡ ಅತ್ಯಂತ ಶ್ರೇಷ್ಠ ಸಾಮ್ರಾಜ್ಯಗಳಲ್ಲಿ ಒಂದು. ಹಾಗಾಗಿ ವಿಜಯನಗರ ಅಂದ ಕೂಡಲೇ ನಮಗೆ ಅಲ್ಲಿ ಆ ವಿಜಯನಗರವನ್ನು ನೆನೆಸ್ಕೊಂಡ ಕೂಡಲೇ ನಮಗಲ್ಲಿ ಸಂಸ್ಕೃತಿ ಇದೆ, ಕಲೆ ಇದೆ, ಪರಂಪರೆ ಇದೆ. ವಿಶ್ವದ ಅತ್ಯಂತ ದೊಡ್ಡ ಪಾರಂಪರಿಕ ತಾಣಗಳಲ್ಲಿ ವಿಜಯನಗರ ಕೂಡ ಒಂದು. ಹಾಗಾಗಿ ಅಂತಹ ವಿಜಯನಗರವನ್ನು ಇವತ್ತು ಮುನ್ನೆಲೆಗೆ ತರಬೇಕು, ವಿಜಯನಗರವನ್ನು ಒಂದು ಜಿಲ್ಲಾ ಕೇಂದ್ರವನ್ನಾಗಿ ಮಾಡಬೇಕೆನ್ನುವಂತಹ ಸದುದ್ದೇಶದಿಂದ ನಮ್ಮ ಆನಂದ್ ಸಿಂಗ್ ಅವರು ಎಷ್ಟು ಅಂದರೆ ತಮ್ಮ ಒಂದು ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಡುವಂಥದ್ದನ್ನು, ತಮ್ಮ ಅಧಿಕಾರ ಶಾಶ್ವತ ಅಲ್ಲ, ಜನಕ್ಕಾಗಿ ಏನಾದರೂ ಒಂದು ಮಾಡಬೇಕು, ಜನಗಳ ಒಂದು ಕಷ್ಟಕ್ಕಾಗಿ, ಜನಗಳಿಗೆ ಒಂದು ಆಡಳಿತಾತ್ಮಕವಾಗಿ ಅವ್ರಿಗೆಲ್ಲ ಸೌಲಭ್ಯ ಸೌಕರ್ಯಗಳು ಸಿಗಬೇಕನ್ನುವ ಕಾರಣಕ್ಕೆ ಅವರು ಶಾಸಕ ಸ್ಥಾನಕ್ಕೂ ಕೂಡ ರಾಜೀನಾಮೆ ಕೊಟ್ಟರು. ಅದನ್ನು ನಮ್ಮೆಲ್ಲ ಜನಗಳು ಕೂಡ ನೋಡಿದರು. ಬಹಳ ವಿಶೇಷವಾಗಿ ಏನು ಕೂಡ್ಲಿಗಿ ಇದೆಯಲ್ಲ, ಇದು ಅತ್ಯಂತ ಅತ್ಯಂತ ಹಿಂದುಳಿದ ತಾಲೂಕು. ಹಾಗಾಗಿ ನಮ್ಮ ಕೂಡ್ಲಿಗಿ ತಾಲೂಕನ್ನು ವಿಜಯನಗರ ಜಿಲ್ಲೆಯಲ್ಲಿ ಪರಿಗಣಿಸಿದ್ದಿಲ್ಲ. ಅದನ್ನು ಬಳ್ಳಾರಿಗೆ ಸೇರಿಸ್ಬೇಕು ಅಥವಾ ಕೂಡ್ಲಿಗಿ ಸೇರಿಸ್ಬೇಕು ಅನ್ನುವಂಥ ಡೋಲಾಯಮಾನ ಸ್ಥಿತಿಯಲ್ಲಿತ್ತು. ಅಂತಹ ಸಂದರ್ಭದಲ್ಲಿ ಒಂದೇ ದಿನ ನಮ್ಮ ಕೂಡ್ಲಿಗಿ ಎಲ್ಲ ಶಿಕ್ಷಕರ ಸಂಘದವ್ರು ಇರ್ಬೋದು, ನಾಗರಿಕ ಹಿತರಕ್ಷಣಾ ಸಂಘದವ್ರು ಇರ್ಬೋದು, ಮತ್ತು ನಮ್ಮ ಬಂಗಾರಿ ಹನುಮಂತಣ್ಣವ್ರು ಭಾಳ ಮುಖಂಡರು ಅನ್ನೋಕ್ಕೂ ಕೂಡ ನಾವು ವಿಜಯನಗರ ಜಿಲ್ಲೆಗೆ ನಮ್ಮ ಕೂಡ್ಲಿಗಿಯನ್ನು ಸೇರಿಸ್ಬೇಕಂತ ಹೇಳಿ ಆನಂದ್ ಸಿಂಗ್ ಅವರಿಗೆ ಸಂಪರ್ಕ ಮಾಡಿದಾಗ ಆನಂದ್ ಸಿಂಗ್ ಸರ್ ಅವರು ಮರು ಮಾತಿಲ್ಲದೆ ಕೂಡ್ಲಿಗಿಯನ್ನು ವಿಜಯನಗರ ಜಿಲ್ಲೆಯಲ್ಲೇ ಉಳಿಸ್ಕೊಂತೀವಿ ಅನ್ನುವಂಥ ಮಾತನ್ನು ಅವತ್ತು ಭರವಸೆ ಕೊಟ್ಟಿದ್ದರು. ಆದರೆ ಈಗಿನ ಕಾಲಕ್ಕೆ ಒಂದು ಜಿಲ್ಲೆಯನ್ನಾಗಿ ಮಾಡಿದ್ದಾರೆ. ಹಾಗಾಗಿ ಆನಂದ್ ಸಿಂಗ್ ಅವರ ಪಾತ್ರ ನಮ್ಮ ಶಿಕ್ಷಕರಿಗೂ, ಹಿಂದುಳಿದ ವರ್ಗದವರಿಗೂ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವ್ರಿಗೂ, ಮತ್ತು 6 ತಾಲೂಕಿನ ಎಲ್ಲ ಸ್ವಾಮೀಜಿಗಳಿಗೂ, 6 ತಾಲೂಕಿನ ಎಲ್ಲ ಹೋರಾಟಗಾರರು, ಎಲ್ಲ ಪಕ್ಷಾತೀತವಾಗಿ ಆನಂದ್ ಸಿಂಗ್ ಅವರು ಎಲ್ಲರಿಗೂ ಕೂಡ ಆನಂದವನ್ನು ತಂದಿದ್ದಾರೆ ಅನ್ನುವಂಥ ಮಾತನ್ನು ಬಹಳ ಹೆಮ್ಮೆಯಿಂದ ನಾನು ಹೇಳಲಿಕ್ಕೆ ಇಚ್ಛೆಪಡ್ತಾ ಇದ್ದೀನಿ. ಅಕ್ಟೋಬರ್ 3ನೇ ತಾರೀಕು ನಮ್ಮ ಆನಂದ್ ಸಿಂಗ್ ಅವರು ಹುಟ್ಟುಹಬ್ಬವನ್ನು ಆಚರಿಸ್ಕೊತಾ ಇದ್ದಾರೆ. ಮುಂದಿನ ದಿನಮಾನದಲ್ಲಿ ಅವರು ಅನೇಕ ಜನ ಎಲ್ಲ ಜನಪರ ಧ್ವನಿಯಾಗಿದ್ದಾರೆ, ಜನರ ಬಗ್ಗೆ ಕಾಳಜಿಯನ್ನು ಹೊಂದಿದ್ದಾರೆ. ಮತ್ತು ವಿಶೇಷವಾಗಿ ವಿಜಯನಗರ ಜಿಲ್ಲೆಯನ್ನು ಇವತ್ತು ನೋಡ್ರಿ, ಒಂದು ಜಿಲ್ಲಾ ಕೇಂದ್ರ ಸಾರ್ವಜನಿಕರಿಗೆ ಭಾಳ ಹತ್ತಿರ ಆದರೆ ಸಾರ್ವಜನಿಕರಿಗೆ ಭಾಳ ಅವರ ಸೌಲಭ್ಯಗಳನ್ನು, ಸೌಕರ್ಯಗಳನ್ನು, ಅದರ ಜೊತೆಗೆ ಅವ್ರಿಗೆ ಬೇಕಾಗಿರುವಂಥ ಸವಲತ್ತುಗಳನ್ನು ಒದಗಿಸಿಕೊಡ್ಲಿಕ್ಕೆ ಅನುಕೂಲ ಆಗುತ್ತೆ ಅನ್ನೋ ಕಾರಣಕ್ಕೆ ಜಿಲ್ಲಾ ಕೇಂದ್ರವನ್ನು ಭಾಳ ಹತ್ತಿರ ಮಾಡಿದರು. ಹಾಗಾಗಿ ಇವತ್ತು ಅಂತಹ ಜಿಲ್ಲಾ ಕೇಂದ್ರದ ಮೂಲಕ ಅವರಿಗೆ ಭಗವಂತ ಹಂಪಿಯ ವಿರೂಪಾಕ್ಷ ಸ್ವಾಮಿ ಮತ್ತು ಈ ಭಾಗದಲ್ಲಿ ನಮ್ಮ ಉಜ್ಜಯಿನಿಯ ಪಂಚಪೀಠಗಳಲ್ಲಿ ಒಂದಾಗಿರತಕ್ಕಂಥ ಉಜ್ಜಯಿನಿ ಪೀಠ ಮತ್ತು ಈ ಭಾಗದ ಎಲ್ಲ ಶಿವಾಚಾರ್ಯರು, ವಿರಕ್ತ ಪರಂಪರೆಯ ಗುರುಗಳು ಕೂಡ ಅವರಿಗೆ ಭಗವಂತ ಆಯುಷ್ಯ ಕೊಡಲಿ, ಆರೋಗ್ಯ ಕೊಡಲಿ, ಇನ್ನೂ ಹೆಚ್ಚು ಸಮಾಜಕ್ಕೆ ಸೇವೆಯನ್ನು ಮಾಡುವಂತಹ ಶಕ್ತಿಯನ್ನು ಅವರಿಗೆ ಕೊಟ್ಟು ಈ ಜಿಲ್ಲೆಯನ್ನು ಒಂದು 31ನೇ ಜಿಲ್ಲೆ ಇದು, ಈ ಜಿಲ್ಲೆಯನ್ನು ಕರ್ನಾಟಕದಲ್ಲಿನೇ ಒಂದು ಒಳ್ಳೆಯ ಜಿಲ್ಲೆಯನ್ನಾಗಿ, ಒಳ್ಳೆಯ ಪಾರಂಪರಿಕ ತಾಣವನ್ನಾಗಿ ರೂಪಿಸುವಂತಹ ಶಕ್ತಿಯನ್ನು ಹಂಪಿಯ ವಿರೂಪಾಕ್ಷ ಸ್ವಾಮಿ ಅವರಿಗೆ ದಯಪಾಲಿಸಲಿ ಅನ್ನುವಂತಹ ಮಾತುಗಳನ್ನು ಹೇಳ್ತಾ, ನಮ್ಮ ಮಠದ ವತಿಯಿಂದ, ಕೂಡ್ಲಿಗಿ ಹಿರೇಮಠದ ವತಿಯಿಂದ ಮತ್ತು ಹಿರೇಮಠದ ಭಕ್ತರ ವತಿಯಿಂದ ಮತ್ತು ಕೂಡ್ಲಿಗಿಯ ಜನದ ಎಲ್ಲ ಒಂದು ನಾಗರಿಕ ವತಿಯಿಂದ ಅವರಿಗೆ ಭಗವಂತ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳಿ ಅವರ ಹುಟ್ಟು ಹಬ್ಬದ ಒಂದು ಈ ಸಂದರ್ಭದಲ್ಲಿ ಅವರಿಗೆ ಶುಭವನ್ನು ಕೋರ್ತಾ ಇದ್ದೀನಿ.
Vijayanagara, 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 Vijayanagara.